ಒಂದು ಹಳ್ಳಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ಜೀವಿಸುತ್ತಿದ್ದ ರಾಮಯ್ಯ ಒಬ್ಬ ಸರಳ ರೈತ.
ಒಂದು ಹಳ್ಳಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ಜೀವಿಸುತ್ತಿದ್ದ ರಾಮಯ್ಯ ಒಬ್ಬ ಸರಳ ರೈತ.
ಪ್ರತಿದಿನದ ಪ್ರಭಾತವಿಲ್ಲದೆ ಎದ್ದು ಮಣ್ಣಿನ ಮೇಲೆ ಬಿತ್ತನೆ, ನಸುಕಿನ ಮಂಜಿನಲ್ಲಿ ತನ್ನ ದಿನವನ್ನು ಶುರು ಮಾಡುತ್ತಿದ್ದ.
ಪ್ರತಿದಿನದ ಪ್ರಭಾತವಿಲ್ಲದೆ ಎದ್ದು ಮಣ್ಣಿನ ಮೇಲೆ ಬಿತ್ತನೆ, ನಸುಕಿನ ಮಂಜಿನಲ್ಲಿ ತನ್ನ ದಿನವನ್ನು ಶುರು ಮಾಡುತ್ತಿದ್ದ.
ಅವನಿಗೆ ಲಾಭ ನಷ್ಟ ಗೊತ್ತಿಲ್ಲ, ಆದರೆ ಬದುಕಿನ ಮೌಲ್ಯ ಗೊತ್ತಿತ್ತು.
ಅವನಿಗೆ ಲಾಭ ನಷ್ಟ ಗೊತ್ತಿಲ್ಲ, ಆದರೆ ಬದುಕಿನ ಮೌಲ್ಯ ಗೊತ್ತಿತ್ತು.
ಸೂರ್ಯ ಅಸ್ತವಾಗುವಷ್ಟರಲ್ಲಿ ಸಾವಿರಾರು ಓಡಾಟಗಳ ಮಧ್ಯೆ ಸುಧೀರ್ ಎಂಬ ಯುವಕ ನಗರದ ಒಂದು ಕಾರ್ಪೊರೇಟ್ ಕಬ್ಬಿಣದ ಕಿಟಕಿಯ ಹಿಂದೆ ಬದುಕುತ್ತಿದ್ದ.
ಸೂರ್ಯ ಅಸ್ತವಾಗುವಷ್ಟರಲ್ಲಿ ಸಾವಿರಾರು ಓಡಾಟಗಳ ಮಧ್ಯೆ ಸುಧೀರ್ ಎಂಬ ಯುವಕ ನಗರದ ಒಂದು ಕಾರ್ಪೊರೇಟ್ ಕಬ್ಬಿಣದ ಕಿಟಕಿಯ ಹಿಂದೆ ಬದುಕುತ್ತಿದ್ದ.
ಹೆಚ್ಚು ಸಂಬಳ, ಹೆಚ್ಚು ಗಡಿಬಿಡಿ, ಆದರೆ ಕಡಿಮೆ ನಿದ್ದೆ, ಕಡಿಮೆ ನಗು.
ಹೆಚ್ಚು ಸಂಬಳ, ಹೆಚ್ಚು ಗಡಿಬಿಡಿ, ಆದರೆ ಕಡಿಮೆ ನಿದ್ದೆ, ಕಡಿಮೆ ನಗು.
ಅವನ ಕನಸುಗಳು ಈಗ ಟಾರ್ಗೆಟ್ಸ್, ಡೆಡ್ಲೈನ್ಸ್ ಮತ್ತು ಮೀಟಿಂಗ್ಸ್ಗಾಗಿ ಮಾರಾಟವಾಗುವು.
ಅವನ ಕನಸುಗಳು ಈಗ ಟಾರ್ಗೆಟ್ಸ್, ಡೆಡ್ಲೈನ್ಸ್ ಮತ್ತು ಮೀಟಿಂಗ್ಸ್ಗಾಗಿ ಮಾರಾಟವಾಗುತ್ತವೆ.
ಒಂದು ಸಂದರ್ಭದಲ್ಲಿ ಪ್ರವಾಸವಾಗಿಯೇ ಸುಧೀರ್ ಹಳ್ಳಿಗೆ ಬಂತು.
ಒಂದು ಸಂದರ್ಭದಲ್ಲಿ ಪ್ರವಾಸವಾಗಿಯೇ ಸುಧೀರ್ ಹಳ್ಳಿಗೆ ಬಂತು.
ಅವನನ್ನು ಆತ್ಮೀಯವಾಗಿ ಸ್ವಾಗತಿಸಿದ ರಾಮಯ್ಯ ಮನೆಗೂ ಕರೆದು ನವಿಲುಗಾಲದ ಜೋಳದ ರೊಟ್ಟಿ, ಹುಳಿ ಮತ್ತು ಹಾಲು.
ಅವನನ್ನು ಆತ್ಮೀಯವಾಗಿ ಸ್ವಾಗತಿಸಿದ ರಾಮಯ್ಯ ಮನೆಗೂ ಕರೆದು ನವಿಲುಗಾಲದ ಜೋಳದ ರೊಟ್ಟಿ, ಹುಳಿ ಮತ್ತು ಹಾಲು.
ಅವನಿಗೆ ಅದು ಅದ್ಭುತವಾದ ಊಟವಲ್ಲ, ನಿಜವಾದ ಅರ್ಥದ ಆತಿಥ್ಯವಾಗಿತ್ತು.
ಅವನಿಗೆ ಅದು ಅದ್ಭುತವಾದ ಊಟವಲ್ಲ, ನಿಜವಾದ ಅರ್ಥದ ಆತಿಥ್ಯವಾಗಿತ್ತು.
ಆ ರಾತ್ರಿ ನಗರದ ಎತ್ತರದ ಕಟ್ಟಡದ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ ಸುಧೀರ್, ಸಿಟಿಯ ಬೆಳಕುಗಳು ಹೊಳೆಯುತ್ತಿದ್ದವು, ಆದರೆ ಹೃದಯದಲ್ಲಿ ಎಳೆಯುತ್ತಿದ್ದ ಮೌನ.
ಆ ರಾತ್ರಿ ನಗರದ ಎತ್ತರದ ಕಟ್ಟಡದ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ ಸುಧೀರ್, ಸಿಟಿಯ ಬೆಳಕುಗಳು ಹೊಳೆಯುತ್ತಿದ್ದವು, ಆದರೆ ಹೃದಯದಲ್ಲಿ ಎಳೆಯುತ್ತಿದ್ದ ಮೌನ.
ಆ ಕ್ಷಣದಲ್ಲಿ ಅವನು ತಿಳಿದ, ಸಂತೋಷ ಹಣದಲ್ಲಿ ಅಲ್ಲ, ಅದು ಅರ್ಥಪೂರ್ಣತೆಯಲ್ಲಿ ಇರುತ್ತದೆ.
ಆ ಕ್ಷಣದಲ್ಲಿ ಅವನು ತಿಳಿದ, ಸಂತೋಷ ಹಣದಲ್ಲಿ ಅಲ್ಲ, ಅದು ಅರ್ಥಪೂರ್ಣತೆಯಲ್ಲಿ ಇರುತ್ತದೆ.
ಬದುಕು ಒಂದೇ ಆಗಿದ್ರೂ ಬಣ್ಣಗಳು ವಿಭಿನ್ನ.
ಬದುಕು ಒಂದೇ ಆಗಿದ್ದರೂ ಬಣ್ಣಗಳು ವಿಭಿನ್ನ.
ಒಬ್ಬನು ಮಣ್ಣಿನಲ್ಲಿ ಹೂವನ್ನು ನೋಡುತ್ತಾನೆ, ಇನ್ನೊಬ್ಬನು ಕಂಚಿನ ಗಾಜಿನಲ್ಲಿ ತನ್ನ ಪ್ರತಿಬಿಂಬವನ್ನು ಹುಡುಕುತ್ತಾನೆ.
ಒಬ್ಬನು ಮಣ್ಣಿನಲ್ಲಿ ಹೂವನ್ನು ನೋಡುತ್ತಾನೆ, ಇನ್ನೊಬ್ಬನು ಕಂಚಿನ ಗಾಜಿನಲ್ಲಿ ತನ್ನ ಪ್ರತಿಬಿಂಬವನ್ನು ಹುಡುಕುತ್ತಾನೆ.
ಸಂತೋಷ ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಅದು ನಿಮ್ಮೊಳಗಿದೆ.
ಸಂತೋಷ ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಅದು ನಿಮ್ಮೊಳಗಿದೆ.
ನೀವು ನೋಡಿ ಹಿಡಿಯುವಷ್ಟು ಅಳತೆ ಮಾಡಿದ್ದರೆ ಸಾಕು.
ನೀವು ನೋಡಿ ಹಿಡಿಯುವಷ್ಟು ಅಳತೆ ಮಾಡಿದರೆ ಸಾಕು.
I used to have low self.